Why why Rakesh, why why Rakesh. ಏ ರಾಕೇಶ, ನಾನು ರಾಣಿ ಅಮ್ಮಜಾನ್. ರಾಕೇಶ ಓದ್ಕೊಂಡು ಹೋದಲ್ಲ Rakesh. Why why Rakesh, why why Rakesh, ಎಲ್ಲಿದ್ಯೋ? ನಮ್ಮಟ್ಟಿ ನೋಡ್ದ ರಾಕೇಶ.
ಕಾಮೆಂಟ್ ಓದಲು ಬಂದವರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸೆಂಡ್.
Rakesh, why why Rakesh.
ಹೊಟ್ಟೆ ಬೇರೆ ಹಸಿತಾಯ್ತಲ್ಲ, ಊಟ ಮಾಡೋಣ ಅಂದರೆ ಕಾಸು ಬೇರೆ ಇಲ್ಲ.
Why why Rakesh, why why Rakesh. ಏ ರಾಕೇಶ, ನಾನು ರಾಣಿ ಅಮ್ಮಜಾನ್.
ಕಾಮೆಂಟ್ ಓದಲು ಬಂದವರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸರ್,
ಏನ್ ಬೇಕು?
ಈ ಕಮೆಂಟ್ ಮಾಡಿದ್ ನೀವಲ್ವಾ?
ಹ್ಮ್, ಹೌದು, ನಾನೇ.
ಊಟ ಕೊಡಿ.
ಏ, ಯಾವ ಊಟ? ಹೋಗಲಿ.
ಸರ್, ಊಟ ಕೊಡಿ.
ಯಾವ ಊಟ ಏನಿಲ್ಲ, ಹೋಗೋ.
ನನ್ನದೆಲ್ಲ ಗೊತ್ತಿಲ್ಲ, ಈ ಕಮೆಂಟ್ ಮಾಡಿದ್ ನೀವೇ ತಾನೇ?
ಹಾ.
ಮತ್ತೆ ಊಟ ಕೊಡಿ.
ಏ, ಯಾವ ಊಟನಿಲ್ಲ, ಹೋಗಲು. ಏ, ಯಾವ ಊಟನಿಲ್ಲ, ಹೋಗಲು.
ಊಟ ಕೊಡಿ.
ಛೂ, ಒಂದ್ ಒಳ್ಳೆ ಕತೆ ಆಯ್ತಲ್ಲಪ್ಪ.
ಊಟ ಕೊಡಿ.
ಛೂ.
A few moments later.
Sir, pulao super ಮಾಡಿದ. ನೆಕ್ಸ್ಟ್ ಟೈಮ್ ಕಮೆಂಟ್ ಹಾಕ್ಬೇಕಾದ್ರೆ ಕಮೆಂಟ್ ಓದಕ್ ಬಂದವರಿಗೆ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿದೆ ಅಂತ ಹಾಕಿ, ಅಂದ್ರೆ ಪೀಸ್ ಎಲ್ಲ ಸಿಗ್ತವೆ. ಸರ್, ಬರ್ಲಾ?
ಹೋಗಲಿ.
ಊಟ ಆಯ್ತಲ್ಲ.